Hi hello beautiful birds, Ganesha ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆಲ್ರಿಗೂ. ಸೊ ನೋಡೋಣ, ಗಣಪತಿ ಗಣೇಶ ಏನು ಮೆಸೇಜ್ ನಿಮಗೆ ಕಳಿಸ್ಬೇಕು ಅಂತ ಇದ್ದಾರೆ ಅಂತ ನೋಡೋಣ, ಏನು ಸಂದೇಶ ಇದೆ ಇವರಿಂದ ಅಂತ ನೋಡೋಣ. Okay, number twenty five. Life has been hectic, peace is arriving soon. ನೋಡಿ, ಲೈಫಲ್ಲಿ ರೈಟ್ ನಾವು ತುಂಬಾ ನಿಮ್ಮ ರೈಟ್ ನಾವು ಲೈಫಲ್ಲಿ ತುಂಬಾನೇನು ಹೆಟ್ಟಿಕ್ ಆಗ್ತಾ ಇದೆ, ಪೀಸ್ ಇಲ್ಲ ಅಂತಂದರೆ ಪೀಸ್ ಆದಷ್ಟು ಬೇಗ ನಿಮ್ಮ ಲೈಫಲ್ಲಿ ಪೀಸ್ ಬರ್ತಾ ಇದೆ. ಓಕೆ, ಸೊ ಗಣಪತಿ ಬಪ್ಪ ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ, ಗಣೇಶ ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. Okay, so next, sudden changes and endings, walking away from something. Yes, ಈ ಒಂದು ಪೀಸ್ ನಿಮಗೆ ಸುಮ್ಮನೆ ಹಾಗೆ ಬರ್ ಬರಲ್ಲ. ಸೊ ನಿಮ್ಮ ಲೈಫಲ್ಲಿ ಏನೋ ಒಂದು ಚೇಂಜಸ್ ಆಗುತ್ತೆ, ಎಂಡ್ ಆಗುತ್ತೆ. ಕೆಲವೊಂದು ಸಿಚುವೇಶನ್ಸಿಂದ ಇರ್ಬೋದು, ಕೆಲವೊಂದು ಏನೋ ಲೈಕ್ ಜನರಿಂದ ಇರ್ಬೋದು, ನೀವು ವಾಕವೇ ಆಗ್ತೀರಾ. ಆವಾಗಲೇ ಈ ಪೀಸ್ ಏನಿದೆ ನೋಡಿ ನಿಮ್ಮ ಲೈಫಲ್ಲಿ ಬರುತ್ತೆ. Okay, so let's see tarot ಏನು ಹೇಳುತ್ತೆ ನೋಡೋಣ. Thank you so much. Yes, six of pentacles, like ನಿಮಗೆ ಗಿಫ್ಟ್ ಸಿಗೋದಿದೆ. ಓಕೆ, ಗಿಫ್ಟ್ ಸಿಗುತ್ತೆ ನಿಮಗೆ, blessings, gifts in the sense blessings. Ganapati Bappa ನಿಮಗೆ ಬ್ಲೆಸ್ಸಿಂಗ್ಸ್ ಕೊಡ್ತಾ ಇದ್ದಾರೆ. ಸೊ ಈ ಬ್ಲೆಸ್ಸಿಂಗ್ಸ್ ರಿಲೇಟೆಡ್ ಮನಿ ರಿಲೇಟೆಡ್ ಇರ್ಬೋದು, ಪ್ರಾಪರ್ಟಿ ರಿಲೇಟೆಡ್ ಇರ್ಬೋದು. ಸೊ ಎಸ್, ನಂಬರ್ ಸಿಕ್ಸ್ ಕೂಡ ಇದೆ. Number six all about Venus, Lakshmi ದೇವರ ಏನೋ ನಂಬರ್. ಸೊ ಎಸ್, ಗಿಫ್ಟ್ ಸಿಗುತ್ತೆ ಆ್ಯಂಡ್ ಮನಿ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಸಾಲ್ವ್ ಆಗುತ್ತೆ. Okay, and the next card, wow, Queen of Cups. Emotionally ನೀವು ಸ್ಟೇಬಲ್ ಆಗ್ತೀರಾ, ಎಮೋಷನ್ಸ್ ಇಲ್ಲಿ ಹೆಚ್ಚು ಇದೆ. ಓಕೆ, ಆ್ಯಂಡ್ ಆದಷ್ಟು ನೀರು ಕುಡೀರಿ, ತುಂಬ ಇಂಪಾರ್ಟೆಂಟ್. Because ಎಮೋಷನ್ಸ್ನ ತುಂಬ ಹಿಡಿತದಲ್ಲಿ ಇಟ್ಕೊಳ್ಬಾರ್ದು. ಎಮೋಷನ್ಸ್ನ ನೀವೆಷ್ಟು ಹಿಡಿತದಲ್ಲಿ ಇಟ್ಕೊಳ್ತೀರಾ ನೋಡಿ, ತುಂಬ ಕಷ್ಟ ಆಗುತ್ತೆ ಮತ್ತೆ ಮುಂದಕ್ಕೆ. ಫಿಸಿಕಲಿ ತುಂಬ ಏನೋ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಸೊ ಎಮೋಷ್ನಲಿ ನಿಮಗೆ ಏನೋ ಖುಷಿ ಇದೆ. ಸೊ ಆ ಒಂದು ಬ್ಲೆಸ್ಸಿಂಗ್ಸನ್ನು ಇಲ್ಲಿ ಗಣಪತಿ ಬಪ್ಪ ನಿಮ್ಗೆ ಕೊಡ್ತಾ ಇದ್ದಾರೆ. ಆದಷ್ಟು ನಿಮ್ಮ ಫೆಮಿನೈನ್ ಸೈಡ್ ಜೊತೆ ಕನೆಕ್ಟ್ ಆಗಿ. Okay, self love, self care ಮಾಡೋದು ತುಂಬ important. Six of cups, you know it's a confirmation. Six six ಎರಡು ಸಲ ಬಂದಿದೆ, ರೈಟ್? ಸೊ ಹೆಚ್ಚು ಮೆಟ್ರಲಿಸ್ಟಿಕ್ ಆಗಿ ಯೋಚನೆ ಮಾಡಬೇಡಿ. ಓಕೆ, ಮೆಟ್ರಲಿಕ್ಸ್ ಮೆಟ್ರಲಿಸ್ಟಿಕ್ ಆಗಿ ಕೂಡ ಯೋಚನೆ ಮಾಡೋದು ಬೇಡ. ಏನೂ ಇದ್ದರೂ ಕೂಡ ದೇವರಿಗೆ ಶರಣಾಗಿ. ಓಕೆ, ಸೊ ಎಸ್, ನಿಮಗೆ ಒಳ್ಳೆ ಲೈಫ್ ಪಾರ್ಟ್ನರ್ ಕೂಡ ಸಿಗ್ತಾ ಇದ್ದಾರೆ. ಆ್ಯಂಡ್ ನಿಮ್ಮ ಲೈಫಲ್ಲಿ ಸ್ವೀಟ್ನೆಸ್, ಸಿಹಿ ಕಡಿಮೆ ಇದೆ ಅಂತಂತಂದರೆ ಗಣಪತಿ ಬಪ್ಪ ನಿಮಗೆ ಇನ್ನಷ್ಟು ಸಿಹಿನ ಕೊಡ್ತಾ ಇದ್ದಾರೆ. ಓಕೆ, ಸೊ ಎಲ್ಲಾದರೂ ಗಣೇಶನ ಇಟ್ಟಿದ್ದಾರೆ ಅಂತಂದರೆ ಒಂದ್ಸಲ ಹೋಗಿ ವಿಸಿಟ್ ಮಾಡ್ಕೊಂಡು ಬನ್ನಿ, ಇಲ್ಲಾಂದರೆ ಟೆಂಪಲಿಗಾದರೂ ಇವತ್ತು ವಿಸಿಟ್ ಮಾಡಿ. Okay, so that's it, bye.